ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಈ ವಿಡಿಯೋದಲ್ಲಿ ಇಂಗ್ಲೀಷ್ ಆ್ಯನ್ಯುವಲ್ ಎಕ್ಸಾಮಿನೇಷನ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಕ್ಲಾಸ್ ನೈನ್ತ್ ಒಂಬತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರಗಳನ್ನು ನೋಡ್ತಾ ಹೋಗೋಣ ಸಬ್ಜೆಕ್ಟ್ ಕೋಡ್ ತರ್ಟಿ ಒನ್ ಇ ಮಾರ್ಕ್ಸ್ ಏಯ್ಟಿ ಟೈಮ್ ತ್ರೀ ಅವರ್ಸ್ Question main question number one really four alternatives are given for each of the following questions or incomplete sentences. One of them is correct and most appropriate. Write the complete answer along with its letter of alphabet. Question number one: choose the language function for the underlined sentence. Ramu. ವುಡ್ ಯು ಅಲೋ ಮೀ ಟು ಯೂಸ್ ಯುವರ್ ಬುಕ್ಸ್ ರವಿ ಎಸ್ ಆಫ್ಕೋರ್ಸ್ ಕ್ವಶನ್ ನಂಬರ್ ಒಂದರಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಯಾವುದು ಅಂತ ಹಿಡಿಯೋದಾದರೆ ಇಲ್ಲಿ ಆಪ್ಷನ್ ಡಿ ಆಸ್ಕಿಂಗ್ ಪರ್ಮಿಷನ್ ಸರಿಯಾದ ಉತ್ತರ ಆಗಿರುತ್ತೆ ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ ಚೂಸ್ ದ ಕರೆಕ್ಟ್ ಕ್ವಶನ್ ಟ್ಯಾಗ್ ಕರೆಕ್ಟ್ ಕ್ವಶನ್ ಟ್ಯಾಗನ್ನು ಹಾಕಬೇಕಾಗುತ್ತೆ ಶಿ ಈಸ್ ಸ್ಲೀಪಿಂಗ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ ಇದರ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಈಸ್ ಅಂಡ್ ಶಿ ಈಸ್ ಅಂಟ್ ಶಿ ಸರಿಯಾದಂಥ ಉತ್ತರ ಆಗಿರುತ್ತೆ ನೆಕ್ಸ್ಟು ಥರ್ಡ್ ಕ್ವಶನ್ ರೀಡ್ ಆ್ಯಂಡ್ ಚೂಸ್ ದ ಇನ್ಫಿನಿಟಿವ್ ಇಲ್ಲಿ ಇನ್ಫಿನಿಟಿವನ್ನು ಗುರ್ತು ಮಾಡಬೇಕು ಐ ವಿಲ್ ಐ ಲೈಕ್ ಟು ಡ್ರಿಂಕ್ ಟೀ ಇದರೊಳಗೆ ಇನ್ಫಿನಿಟಿವ್ ಆಪ್ಷನ್ ಸಿ ಟು ಡ್ರಿಂಕ್ ಅಂತಕ್ಕಂಥದ್ದು ಇನ್ಫಿನಿಟಿವ್ ಆಗಿರುತ್ತೆ ಫೋರ್ತ್ ಕ್ವಶನ್ ರೀಡ್ ದ ಫಾಲೋಯಿಂಗ್ ಆ್ಯಂಡ್ ಚೂಸ್ ದ ಕರೆಕ್ಟ್ ಇಫ್ ಕ್ಲೌಸ್ ಇಫ್ ಕ್ಲೌಸನ್ನು ಬರೀಬೇಕಾಗಿರುತ್ತೆ ಇಫ್ ಐ ಹ್ಯಾಡ್ ಗಾಟ್ ದ ಮನಿ ಐ ಡ್ಯಾಶ್ ಬಾಟ್ ದ ಮೊಬೈಲ್ ಇದಕ್ಕೆ ಆಪ್ಷನ್ ಸಿ ವುಡ್ ಹ್ಯಾವ್ ಅಂತಕ್ಕಂಥದ್ದನ್ನು ಇಲ್ಲಿ ಆ್ಯಡ್ ಮಾಡಬೇಕಾಗಿರುತ್ತೆ ಮೇನ್ ಕ್ವಶನ್ ನಂಬರ್ ಟೂ ಅಲ್ಲಿ ಡೂ ಆ್ಯಸ್ ಡೈರೆಕ್ಟೆಡ್ ಇಲ್ಲಿ ಹನ್ನೆರಡು ಪ್ರಶ್ನೆಗಳಿದ್ದಾವೆ ಒನ್ ಮಾರ್ಕ್ ಕ್ವಶನ್ಸ್ ಫಿಫ್ತ್ ಕ್ವಶನ್ ಫಿಲ್ ಇನ್ ದ ಬ್ಲ್ಯಾಂಕ್ ವಿತ್ ಅಪ್ರಾಪ್ರೇಟ್ ಆರ್ಟಿಕಲ್ ಸರಿಯಾದಂಥ ಆರ್ಟಿಕಲನ್ನು ಹಾಕಬೇಕು ಐ ಬಾಟ್ ಡ್ಯಾಶ್ ಪೇರ್ ಆಫ್ ಶೂಸ್ ಅಂತ ಇದೆ ಇಲ್ಲಿ ಸರಿಯಾದಂಥ ಆರ್ಟಿಕಲ್ ಎ ಅನ್ನೋದು ಸರಿಯಾದಂಥ ಆರ್ಟಿಕಲ್ ಆಗಿರುತ್ತೆ ಐ ಬಾಟ್ ಎ ಪೇರ್ ಆಫ್ ಶೂಸ್ ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ದ ಕರೆಕ್ಟ್ ಪ್ರಿಪೋಸಿಷನ್ ಕರೆಕ್ಟ್ ಪೊಸಿಷನನ್ನು ಅನ್ನು ಹಾಕಬೇಕಿಲ್ಲಿ ಮೈ ಬುಕ್ ಈಸ್ ಡ್ಯಾಶ್ ದ ಬ್ಯಾಗ್ ಅಂತ ಇದೆ ಇಲ್ಲಿ ಐ ಎನ್ ಇನ್ ಅಂತಕ್ಕಂಥದ್ದನ್ನ ಸೇರಿಸಬೇಕಾಗಿರುತ್ತೆ ನೆಕ್ಸ್ಟ್ ಸೆವೆಂತ್ ಕ್ವೆಶನ್ ಫಿಲ್ ಇನ್ ದ ಬ್ಲ್ಯಾಂಕ್ ವಿತ್ ಅಪ್ರೋಪ್ರಿಯೇಟ್ ಲಿಂಕರ್ ಅಪ್ರೋಪ್ರಿಯೇಟ್ ಲಿಂಕರನ್ನು ಸೇರಿಸಬೇಕು ಅರುಣ್ ಡ್ಯಾಶ್ ವರುಣ್ ಆರ್ ಗುಡ್ ಫ್ರೆಂಡ್ಸ್ ಇಲ್ಲಿ ಕರೆಕ್ಟ್ ಲಿಂಕ್ಡು ಲಿಂಕರನ್ನು ನೋಡೋದಾದರೆ ಇಲ್ಲಿ ಆ್ಯಂಡ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ ಏಂಡ್ ಆ್ಯಂಡ್ ಅರುಣ್ ಆ್ಯಂಡ್ ವರುಣ್ ಆರ್ ಗುಡ್ ಫ್ರೆಂಡ್ಸ್ ಅಂತಕ್ಕಂಥದ್ದು ನೆಕ್ಸ್ಟ್ ಏಟ್ ಕ್ವಶನ್ ಚೂಸ್ ದ ಕರೆಕ್ಟ್ ವರ್ಬ್ ಫಾರ್ಮ್ ಕರೆಕ್ಟ್ ವರ್ಬ್ ಫಾರ್ಮನ್ನು ಹಾಕ್ಬೇಕಿಲ್ಲಿ ದಿಸ್ ನಾವೆಲ್ ಡ್ಯಾಶ್ ರಿಟನ್ ಇನ್ ನೈನ್ಟೀನ್ ಸೆವೆಂಟಿ ಅಂತಕ್ಕಂಥದ್ದು ಇಲ್ಲಿ ದಿಸ್ ನಾವೆಲ್ ಇದಕ್ಕೆ ವಾಝ್ ಅಂತಕ್ಕಂಥದ್ದನ್ನು ನಾವು ಆ್ಯಡ್ ಮಾಡಿದರೆ ದಿಸ್ ನಾವೆಲ್ ವಾಸ್ ರಿಟರ್ನ್ ಇನ್ ನೈನ್ಟೀನ್ ಸೆವೆಂಟಿ ಅಂತಕ್ಕಂಥದ್ದು ಆಗುತ್ತೆ ನೈನ್ತ್ ಕ್ವೆಶನ್ ಫ್ರೇಮ್ ಎ ಕ್ವಶನ್ ಟು ಗೆಟ್ ದ ಅಂಡರ್ಲೈನ್ ವರ್ಡ್ ಆ್ಯಸ್ ಆ್ಯನ್ ಆನ್ಸರ್ ಅಂತಕ್ಕಂಥದ್ದು ಇಲ್ಲಿ ರಮ್ಯಗೆ ಅಂಡರ್ಲೈನನ್ನು ಮಾಡಲಾಗಿದೆ ಈ ರಮ್ಯನ ಕ್ವಶನನ್ನಾಗಿ ಕ್ರಿಯೇಟ್ ಮಾಡಬೇಕಾಗಿರುತ್ತೆ ರಮ್ಯಾ ಈಸ್ ಎ ಬ್ಯೂಟಿಫುಲ್ ಗರ್ಲ್ ಇದನ್ನು ಹೂ ಈಸ್ ಹೂ ಈಸ್ ಎ ಬ್ಯೂಟಿಫುಲ್ ಗರ್ಲ್ ಇಲ್ಲಿ ಕ್ವಶನ್ ಮಾಡೋದಾದರೆ ಹೂ ಅನ್ನೋದು ರಮ್ಯ ಆಗುತ್ತೆ ಹೂ ಈಸ್ ಎ ಬ್ಯೂಟಿಫುಲ್ ಗರ್ಲ್ ಅಂತಕ್ಕಂಥ ಪ್ರಶ್ನೆಯನ್ನು ಕ್ರಿಯೇಟ್ ಮಾಡಬೇಕಾಗಿರುತ್ತೆ ನೆಕ್ಸ್ಟ್ ಹತ್ತನೇ ಪ್ರಶ್ನೆ ಕಂಬೈನ್ ದ ವರ್ಡ್ ಇನ್ ಕಾಲಮ್ ಎ ವಿತ್ ಇಟ್ಸ್ ಕೊಲೊಕ್ ಕೊಲೊಕೇಟಿವ್ ಇನ್ ದ ಕಾಲಂ ಬಿ ಇಲ್ಲಿ ಸನ್ನ ಕೊಡಲಾಗಿದೆ ಅಲ್ಲಿ ಕಾಲಂ ಬಿ ಅಲ್ಲಿ ಮೂನ್ ಸ್ಟಾರ್ ಫ್ಲವರ್ ಸನ್ನನ್ನು ಕೊಡಲಾಗಿದೆ ಇಲ್ಲಿ ಸನ್ಗೆ ಸರಿಯಾದಂಥ ಉತ್ತರ ಫ್ಲವರ್ ಅಂತಕ್ಕಂಥದ್ದು ಅಲ್ಲಿ ಸನ್ ಫ್ಲವರ್ ಆಗುತ್ತೆ ಹನ್ನೊಂದನೇ ಪ್ರಶ್ನೆ ರೈಟ್ ದ ಕರೆಕ್ಟ್ ಫಾರ್ಮ್ ಆಫ್ ವರ್ಡ್ ಹೇಳಿ ದ ರೋಸ್ ಈಸ್ ಡ್ಯಾಶ್ ಫ್ಲವರ್ ಬ್ಯೂಟಿ ಕರೆಕ್ಟ್ ಫಾರ್ಮನ್ನು ಇಲ್ಲಿ ಹಾಕಬೇಕು ಇಲ್ಲಿ ಬ್ಯೂಟಿ ಕೊಡಲಾಗಿದೆ ಇದಕ್ಕೆ ಬ್ಯೂಟಿಗೆ ಸಫಿಕ್ಸ್ ವರ್ಡು ಯ ಫ್ಯು ಎಲ್ ಬ್ಯೂಟಿಫುಲ್ ಆಗುತ್ತೆ ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ ವಿಚ್ ಒನ್ ಆಫ್ ದ ಫಾಲೋಯಿಂಗ್ ವರ್ಡ್ ಹ್ಯಾಸ್ ಟು ಸಿಲಬಲ್ ಟು ಸಿಲೆಬಲ್ ಇರ್ತಕ್ಕಂಥ ವರ್ಡನ್ನು ಇಲ್ಲಿ ನಾವು ಗುರ್ತು ಮಾಡಬೇಕು ಕ್ಯಾಂಟೀನ್ ಅಂತಕ್ಕಂಥದ್ದು ಟೂ ಸಿಲಬಲ್ ವರ್ಡ್ ಆಗಿರುತ್ತೆ ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಚೇಂಜ್ ದ ಫಾಲೋಯಿಂಗ್ ಸೆಂಟೆನ್ಸ್ ಇಂಟು ಪ್ಯಾಸಿವ್ ಪ್ಯಾಸಿವ್ ಆಗಿ ಮಾಡಬೇಕು ಈ ಲೈಕ್ಸ್ ದ ಚಾಕ್ಲೇಟ್ ಇದೆ ಇದನ್ನು ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡಿದರೆ ದ ಚಾಕ್ಲೇಟ್ ಈಸ್ ಲೈಕ್ಡ್ ಬೈ ಹಿಮ್ ಅಂತಕ್ಕಂಥದ್ದು ಸರಿಯಾದಂಥ ಪ್ಯಾಸಿವ್ ವಾಯ್ಸ್ ಆಗುತ್ತೆ ನೆಕ್ಸ್ಟ್ ಫೋರ್ಟೀನ್ ಕ್ವಶನ್ ಚೂಸ್ ದ ಕರೆಕ್ಟ್ ಹೋಮೋಫೋನ್ ಹೋಮೋಫೋನನ್ನು ಗುರ್ತು ಮಾಡಬೇಕು ರಂಜಿತ್ ಈಸ್ ಮೈ ಡ್ಯಾಶ್ ಫ್ರೆಂಡ್ ಇಲ್ಲಿ ಸರಿಯಾದಂಥ ಹೋಮೋಫೋನ್ ಡಿ ಇ ಎ ಆರ್ ಡಿಯರ್ ಅಂತ ಡಿಯರ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ ನೆಕ್ಸ್ಟ್ ಫಿಫ್ಟೀನ್ತ್ ಕ್ವೆಶನ್ ಚೇಂಜ್ ಇನ್ ಟು ಕಂಪ್ಯಾರಿಟಿವ್ ಡಿಗ್ರಿ ನೋ ಅದರ್ ಅನಿಮಲ್ ಈಸ್ ಆ್ಯಸ್ ಬಿಗ್ ಆ್ಯಸ್ ದ ಎಲಿಫೆಂಟ್ ಇದಕ್ಕೆ ಕಂಪ್ಯಾರಿಟಿವ್ ಡಿಗ್ರಿ ಮಾಡಿದಾಗ ದ ಎಲಿಫೆಂಟ್ ಈಸ್ ಬಿಗ್ಗರ್ ದೆನ್ ಎನಿ ಅದರ್ ಅನಿಮಲ್ ಸಿಕ್ಸ್ಟೀನ್ತ್ ಕ್ವಶನ್ ಐಡೆಂಟಿಫೈ ದ ಪಾರ್ಟ್ಸ್ ಆಫ್ ಸ್ಪೀಚ್ ಆಫ್ ದ ಅಂಡರ್ಲೈನಡ್ ವರ್ಡ್ ಪಾರ್ಟ್ಸ್ ಆಫ್ ಸ್ಪೀಚನ್ನು ಗುರುತು ಮಾಡಬೇಕು ಆಕಾಶ್ ಈಸ್ ಆ್ಯನ್ ಇಂಟೆಲಿಜೆಂಟ್ ಬಾಯ್ ಇಂಟೆಲಿಜೆಂಟ್ ಅನ್ನೋದಕ್ಕೆ ಗುರುತು ಮಾಡಲಾಗಿದೆ ಇದರ ಸರಿಯಾದಂಥ ಪಾರ್ಟ್ಸ್ ಆಫ್ ಸ್ಪೀಚ್ ಅಡ್ವರ್ಬ್ ಆಗುತ್ತೆ ಅಡ್ವರ್ಬ್ ಸರಿಯಾದಂಥ ಉತ್ತರ ಆಗಿರುತ್ತೆ ಮೇನ್ ಕ್ವಶನ್ ನಂಬರ್ ತ್ರೀ ದ ಫಾಲೋಯಿಂಗ್ ಪ್ಯಾರಾಗ್ರಾಫ್ ಹ್ಯಾಸ್ ಟು ಏರರ್ಸ್ ಎಡಿಟ್ ದ ಪ್ಯಾರಾಗ್ರಾಫ್ ಆ್ಯಂಡ್ ರೀರೈಟ್ ಇನ್ ದ ಆನ್ಸರ್ ಶೀಟ್ ಇದರೊಳಗೆ ಪ್ಯಾರಾಗ್ರಾಫ್ನಲ್ಲಿ ಎರಡು ತಪ್ಪುಗಳನ್ನು ಮಾಡಲಾಗಿದೆ ಇದನ್ನು ತಾವು ಮತ್ತೆ ರೀರೈಟ್ ಮಾಡೋ ಮೂಲಕ ಸರಿಯಾದಂಥ ಉತ್ತರವನ್ನು ಬರೀಬೇಕಾಗಿರುತ್ತೆ ಇಲ್ಲಿ ಸೆವೆಂಟೀನ್ ಕ್ವಶನಲ್ಲಿ ರಾಜು ಆ್ಯಂಡ್ ಮಣಿ ಗೋ ಟು ವಾಚ್ ಎ ಮೂವಿ ದೇ ವಾಚ್ ಬ್ಯೂಟಿಫುಲ್ ಮೂವಿ ಲಾಸ್ಟ್ ಸಂಡೇ ಯೂಸ್ ಕ್ಯಾಪಿಟಲ್ ಲೆಟ್ರ್ ಅಂತ ಕೇಳಿದ್ದಾನೆ ಮತ್ತು ವರ್ಬಲ್ ಮಿಸ್ಟೇಕ್ ಟು ದ ಕರೆಕ್ಟೆಡ್ ಇಲ್ಲಿ ಗ್ರಾಮರ್ ಮಿಸ್ಟೇಕ್ ಆಗಿದೆ ವರ್ಬಲ್ ಮಿಸ್ಟೇಕ್ ಮತ್ತು ಕ್ಯಾಪಿಟಲ್ ಲೆಟ್ರನ್ನು ಮಿಸ್ ಮಾಡಲಾಗಿದೆ ಯಾವುದೇ ಅದು ಅಂತ ನೋಡೋದಾದರೆ ಇಲ್ಲಿ ರಾಜು ಅಂತಕ್ಕಂಥದ್ದು ಸ್ಮಾಲ್ ಲೆಟರಲ್ಲಿ ಸ್ಟಾರ್ಟ್ ಆಗಿದೆ ಸೊ ಅಲ್ಲಿ ಇದನ್ನು ಏನು ಮಾಡಬೇಕು ನಾವು ಬಿಗ್ ಲೆಟರಲ್ಲಿ ಬರೀಬೇಕಾಗಿರುತ್ತೆ ರಾಜು ಮತ್ತು ವರ್ಬಲ್ ಮಿಸ್ಟೇಕ್ ಏನಾಗಿದೆ ಅಂತಂದರೆ ಇಲ್ಲಿ ಗೋ ಟು ಆಗಿದೆ ಅಲ್ಲ ಇದನ್ನು ನಾವೇನು ಮಾಡಬೇಕು ಗೋನ ವೆಂಟ್ ಮಾಡಬೇಕಾಗುತ್ತೆ ಗೋ ವೆಂಟ್ ಅಂತ ಮಾಡಿದರೆ ಸರಿಯಾದಂಥ ಉತ್ತರ ಆಗುತ್ತೆ ನೆಕ್ಸ್ಟು ಫೋರ್ತ್ ಮೇನ್ ಕ್ವಶನ್ ನಂಬರನ್ನು ನೋಡೋದಾದರೆ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಇನ್ ಟೂ ಟು ತ್ರೀ ಸೆಂಟೆನ್ಸ್ ಈಜ್ ಎರಡರಿಂದ ಮೂರು ವಾಕ್ಯಗಳಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೀಬೇಕು ಹದಿನೆಂಟನೇ ಪ್ರಶ್ನೆ ವಾಟ್ ವರ್ ದ ತ್ರೀ ಕ್ವಶನ್ಸ್ ಆಫ್ ದ ಕಿಂಗ್ ಉತ್ತರವನ್ನು ನೋಡೋದಾದರೆ ದ ತ್ರೀ ಕ್ವಶನ್ಸ್ ಫಾರ್ ವಿಚ್ ದ ಕಿಂಗ್ ವಾಂಟೆಡ್ ಟು ಹ್ಯಾವ್ ಆನ್ಸರ್ಸ್ ವರ್ ಯಾವ್ಯಾವ ಪ್ರಶ್ನೆಗಳು ಅಂತಂದರೆ ವಾಟ್ ಈಸ್ ದ ರೈಟ್ ಟೈಮ್ ಟು ಬಿಗಿನ್ ಸಮಥಿಂಗ್ ಎರಡನೇ ಪ್ರಶ್ನೆ ಹೂ ಶುಡ್ ಎ ಕಿಂಗ್ ಕನ್ಸಿಡರ್ ದ ಮೋಸ್ಟ್ ಇಂಪಾರ್ಟೆಂಟ್ ವಾಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಫಾರ್ ಎ ಕಿಂಗ್ ಟು ಡೂ ಹತ್ತೊಂಬತ್ತನೇ ಪ್ರಶ್ನೆ ಹೌ ಡು ಯು ಥಿಂಕ್ ಡಾಕ್ಟರ್ಸ್ ಕೆನ್ ಇಂಪ್ರೂವ್ ದೇರ್ ಇಮೇಜ್ हतोबे प्रश्ने उत्तर इफ इफ्डाटर्स वांट टू इंप्रूव देर् इमेज और जॉब्स दे शुड टाक् नईस्ली टू देर दे शुड थिंक देर् पेरेन्टाकिंग नईस्ली रिअजुरीली एंड ये स्म कैन गो अला वे इन मेकिंग द पेशेंट्स फील बेटर इपतने प्रश्ने वै इज भगत् सिंगमेबर्ड ईवन टूडे इतने प्रश्ने उत्तर बिकॉज हीज आलो ए ग्रेट थिंकर् आलिव इन कलेक्टिव और स्टेट ओनरशिप आफ् द मीन आफ् प्रोडक्शन हिईज रिमेबर्ड फॉर्ज रेवल्यूशनरी ऐडिया इप्त प्रश्ने वाट अकॉर्ंग टू डॉक्टर कला इंपार्टेंट इन लाइफ टू बिकम ए विर according to dr kalam creative process or power or the power of imagination is important in life to become a winner what kind of justice is dead according to poet इपत् प्रश्ने के उत्तर जस्टिस विथ् नो हार्ट आफ् ट्रूथ एंड जस्टिस विथ् नो डैश फॉर् द रई काज जस्टिस डेड ट्रूथ एंड रईट का शुड विन विदरवस् दे आर्ड इमूर ने प्रश्ने वै अरुणा असफ अली कन्फर्मड ऐस नॉन कन्फर्मिस्ट आर् वाट डिड द सिंपल वुम से ದ ಕಿಂಗ್ ಇಪ್ಪತ್ಮೂರನೇ ಪ್ರಶ್ನೆಗೆ ಉತ್ತರ ಅರುಣ್ ಬ್ರೋಕ್ ಕನ್ವೆನ್ಷನ್ಸ್ ಅಟ್ ದ ಏಜ್ ಆಫ್ ನೈನ್ಟೀನ್ ಟು ಮ್ಯಾರಿ ಅಸಫ್ ಅಲಿ ಎ ಪ್ರಾಮಿನೆಂಟ್ ಫಿಗರ್ ಇನ್ ದ ಫ್ರೀಡಮ್ ಸ್ಟ್ರಗಲ್ ಅಂಡ್ ಟ್ವೆಂಟಿ ಇಯರ್ಸ್ ಹರ್ ಸೀನಿಯರ್ ಸೊ ಶಿ ವಾಸ್ ಟರ್ಮ್ಡ್ ಎ ನಾನ್ ಕನ್ಫರ್ಮಿಸ್ಟ್ ಮತ್ತೊಂದು ಪ್ರಶ್ನೆಗೆ ಆರ್ ಶಿ ಸೈಡ್ ಯುವರ್ ಮೆಜೆಸ್ಟಿ ಯು ಆರ್ ಸಫರಿಂಗ್ ಫ್ರಮ್ ಎ ರೇರ್ ಅಂಡ್ ಸ್ಟ್ರೇಂಜ್ ಡಿಸೀಸ್ So rare and strange that no name exists for it. 24th question How did Ranji lose his bat or how did Tom feel on Monday morning? 24th question Gay answer One evening after a game on the Maidan, Ranji decided to catch a bus. Home. He left the bat in the bus while getting down from the bus. He forget to took it and lost it forever. Or Patandu Prashnake. Tom felt miserable on Monday morning as it always found him so because it started another week's slow suffering in school. Main question number five. ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಇನ್ ಫೋರ್ ಟು ಫೈವ್ ಸೆಂಟೆನ್ಸಸ್ ಈಚ್ ನಾಲ್ಕರಿಂದ ಐದು ವಾಕ್ಯಗಳಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು ಇಪ್ಪತ್ತೈದನೇ ಪ್ರಶ್ನೆ ನೆರೇಟ್ ದ ಪಪಾಯ ಟ್ರೀ ಇನ್ಸಿಡೆಂಟ್ ಆಫ್ ಕಪಿಲ್ಸ್ ಇಪ್ಪತ್ತೈದನೇ ಪ್ರಶ್ನೆಗೆ ಉತ್ತರ ಒನ್ಸ್ ದೇ ಎಂಟರ್ಡ್ ದ ಗಾರ್ಡನ್ ದೇ ಕ್ಲೈಂಬ್ಡ್ ಓವರ್ ದ ವಾಲ್ ಆ್ಯಂಡ್ ಕೇಮ್ ಆನ್ ದ ಟಾಪ್ ಆಫ್ ದ ಪಪಾಯ ಟ್ರೀ ಮೀನ್ ವೈಲ್ ದ ಲೇಡಿ Came out of the house with some guests. She, she enter, entertained them for a tea right under the papaya tree on which Kapildev and his friend had taken position. The, they were afraid of the situation. They had to sit still there until the tea party was over. The tea party lasted for two hours. That was the day he experienced a red spot on his skin. Twenty-sixth question. Write how the poet described wonderful words. Twenty-sixth question. Ke answer, she says that we should never waste away our thought for went off away to say it. She says. English is wonderful game it plays an important role in communication as well as bring out our thoughts everyone can speak english and the words of it match to the brightest thoughts that are in our head with the help of the words our thoughts come clear and true the words not only bring thoughts clear and true but also they clean up and brighten them the words feed for many of loveliest things many beautiful and lovely things are described with words words only can give life to our thoughts words are food and dress of our thoughts because of their feedings and dressing they become Alive and lively, they make the thoughts charming as well as give life to spread all over. The words can make everyone desire to hear them. Only words can free thought that is behind our right and make it wonderful. New surprise grasping our mind. Main question number. ಸಿಕ್ಸ್ ರೀಡ್ ದ ಫಾಲೋಯಿಂಗ್ ಎಕ್ಸ್ಟ್ರಾಟ್ಸ್ ಆ್ಯಂಡ್ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು ಇದಕ್ಕೆ ಪ್ರತಿಯೊಂದು ಪ್ರಶ್ನೆಗೆ ಮೂರು ಮೂರು ಅಂಕಗಳಿರ್ತವೆ ನಾಲ್ಕು ಪ್ರಶ್ನೆಗಳಿದ್ದಾವೆ ಇಪ್ಪತ್ತೇಳನೇ ಪ್ರಶ್ನೆ ಯುವರ್ ಆ್ಯರೋಸ್ ಕಾಂಟ್ ಟಚ್ ಮೀ ಹೂ ವಾಸ್ ದ ಸ್ಪೀಕರ್ ಹೂ ವಾಸ್ ಯುವರ್ ರೆಫ್ ರೆಫರ್ಡ್ ಹಿಯರ್ ವೈ ವಾಸ್ ಹೀ ಶೂಟಿಂಗ್ ಆ್ಯರೋಸ್ ಇವುಗಳ ಉತ್ತರವನ್ನು ನೋಡೋದಾದರೆ ಇಪ್ಪತ್ತೇಳನೇ ಪ್ರಶ್ನೆಗೆ ಉತ್ತರ ಎಗೆ ಇನ್ವಿಸಿಬಲ್ ವಾಯ್ಸ್ ಬಿ ಅರ್ಜುನ ಸಿ ಅರ್ಜುನ ವಾಂಟ್ ಟು ಟೇಕ್ ರಿವೆಂಜ್ ಆನ್ ಇನ್ವಿಸಿಬಲ್ ಎನಿಮಿ ಫಾರ್ ಹಿಸ್ ಬ್ರದರ್ಸ್ ಡೆತ್ ಟ್ವೆಂಟಿ ಏಟ್ ಕ್ವಶನ್ಗೆ ನೋಡೋದಾದರೆ ಹೌ ಕ್ಯಾನ್ ಐ ಗೋ ಅಗೇಸ್ಟ್ ಟು ಹಿಮ್ ಎ ಹೂ ಸೆಟ್ ದಿಸ್ ಬಿ ಹೂ ಈಸ್ ಹಿಮ್ ರೆಫರ್ ಟು ಸಿ ವೈ ದ ಸ್ಪೀಕರ್ ನಾಟ್ ಗೋ ಗೋ ಅಗೇನ್ಸ್ಟ್ ಹಿಮ್ ಟ್ವೆಂಟಿ ಏಟ್ತ್ಗೆ ಆನ್ಸರ್ ನೋಡೋದಾದರೆ ಎ ಅಲ್ಗು ಬಿ ಜುಮ್ಮನ್ ಸಿ ಹಿ ವಾಸ್ ದ ಬೆಸ್ಟ್ ಫ್ರೆಂಡ್ ಆಫ್ ದ ಸ್ಪೀಕರ್ ಟ್ವೆಂಟಿ ನೈನ್ತ್ ಕಶನ್ ಯು ಕಾಲ್ ಮೀ ಫ್ರೆಂಡ್ ಆ್ಯಂಡ್ ಡೋಂಟ್ से गेट आउट डॉग ए हु इज द स्पीकर बी वॉट डज यू रेफर टू सी वई द स्पीकर केम देर ट्वेंटी नाइन्थ के आंसर ए गे जीन वेल्जियम बी द नोबल बिशअप सी ही केम फॉर शेल्टर एंड फूड थर्टीथ क्वेश्चन द टेंट इज माइन But no more than it is God's. Who is the speaker? B. Who did it was said to? C. What does it tells about the speaker? 30 question A. a. Yusuf. B. It was said to the stranger. C. The speaker is a noble man. Main question number 7 given below is a ಪ್ರೊಫೈಲ್ ಆಫ್ ಆಶಾ ರೈಟ್ ಎ ಪ್ಯಾರಾಗ್ರಾಫ್ ಯೂಸಿಂಗ್ ದ ಕ್ಲೂಸ್ ಗೀವನ್ ಬಿಲೋ ಬರ್ತ್ ಡೇ ಬರ್ತ್ಡೇ ಬರ್ತ್ ಪ್ಲೇಸ್ ಆಕ್ಯುಪೇಷನ್ ವರ್ಕಿಂಗ್ ಇನ್ ಎಕ್ಸ್ಪೀರಿಯನ್ಸ್ ಅವಾರ್ಡ್ ಹಾಬೀಸ್ ಇವುಗಳನ್ನು ಕೊಡಲಾಗಿದೆ ಇವುಗಳನ್ನು ಬಳಸಿಕೊಂಡು ಒಂದು ಪ್ಯಾರಾಗ್ರಾಫನ್ನು ರೆಡಿ ಮಾಡಬೇಕು ಮೂವತ್ತೊಂದನೇ ಪ್ರಶ್ನೆ ದಿಸ್ ಈಸ್ ಎ ಪ್ರೊಫೈಲ್ ಆಫ್ ಮಿಸ್ ಆಶಾ ಹರ್ ಬರ್ತಡೇ ಈಸ್ ಟ್ವೆಂಟಿ ಫಿಫ್ತ್ ಫೋರ್ 1975 her occupation is a teacher, her working place is government high school Wamanjur her experience is 25 years her award is the best teacher of the year. Her hobbies are writing gardening and reading magazines. Main question number eight. ಡೆವಲಪ್ ದ ಸ್ಟೋರಿ ಯೂಸಿಂಗ್ ದ ಕ್ಲೂಸ್ ಗಿವನ್ ಬಿಲೋ ಇಲ್ಲಿ ಕೆಲವು ಕೆಳಗಡೆ ಕ್ಲೂಸ್ಗಳನ್ನು ಕೊಡಲಾಗಿದೆ ಇವುಗಳನ್ನು ಬಳಸಿಕೊಂಡು ಸ್ಟೋರಿಯನ್ನು ರೆಡಿ ಮಾಡಬೇಕು ತರ್ಟಿ ಟು ದ ಹೇರ್ ಡ್ಯಾಶ್ ಟೋಟೈಸ್ ವರ್ ಫ್ರೆಂಡ್ಸ್ ಹೇರ್ ಮೇಡ್ ಫನ್ ದ ಟಾಟೈಸ್ ಡ್ಯಾಶ್ ಚಾಲೆಂಜ್ ಹ್ಯಾಡ್ ಡ್ಯಾಶ್ ಹ್ಯಾಡ್ ಎ ರೇಸ್ ಹೇರ್ ರ್ಯಾನ್ ಫಾಸ್ಟ್ ಟಾಟೈಸ್ ಡ್ಯಾಶ್ ಲೋ ಹೇರ್ ಟುಕ್ ರೆಸ್ಟ್ ಡ್ಯಾಶ್ಟ್ ಸ್ಲೆಪ್ಟ್ ಅಂಡರ್ ಟ್ರೀ ಟಾಟೈಸ್ ಮೂವಿಂಗ್ ಸ್ಲೋಲಿ ಟಾಟೈಸ್ ಓನ್ ದ ರೇಸ್ the hare and tortoise were friends hare made fun of tortoise for being slow the tortoise was challenging for race that. they had a race hare ran fast tortoise was slow hare took rest it slept under a tree tortoise was moving slowly tortoise won the race main question number 9 ಸ್ಟಡಿ ದ ಪಿಕ್ಚರ್ ಗಿವನ್ ಬಿಲೋ ರೈಟ್ ಎ ಡಿಸ್ಕ್ರಿಪ್ಷನ್ ಆರ್ ಆ್ಯಂಡ್ ಅಕೌಂಟ್ ಆಫ್ ವಾಟ್ ದ ಪಿಕ್ಚರ್ ಸಜೆಸ್ಟ್ ಟು ಯು ಇನ್ ದ ಪ್ಯಾರಾಗ್ರಾಫ್ ಇಲ್ಲಿ ಒಂದು ಚಿತ್ರವನ್ನು ಕೊಡಲಾಗಿದೆ ಇಲ್ಲಿ ಇದರ ಕುರಿತಂತ ಡಿಸ್ಕ್ರಿಪ್ಷನ್ ಅಥವಾ ಒಂದು ಚಿಕ್ಕ ಒಂದು ಪ್ಯಾರಾಗ್ರಾಫನ್ನು ನೀವು ಇಲ್ಲಿ ಬರೀಬೇಕಾಗಿರುತ್ತೆ ಮೂವತ್ತ್ಮೂರನೇ ಪ್ರಶ್ನೆಗೆ ನೋಡೋದಾದರೆ ಎ ಪಿಕ್ಚರ್ ಈಸ್ ವರ್ತ್ ಥೌಸಂಡ್ ವರ್ಡ್ಸ್ दिसज ए पिक्चर आफ ए पार्क दिस ब्यूटिफुल पिक्चर ई लाइक दिस पिक्चर देर् आर् फोर कि पार्क ए गर्ल स्कीिंग टू बॉयस आर्ंग्सैंड कैशले बॉय ईज आ स्विंग आल आर्ल आर् वेरी ह्यापी एंड एंजॉयिंग इन दार मेन क्वेश्चन नंबर ट्वेड फ्रम मेमोरी कड़गन पद्यवर्णग ದೇರ್ ಆರ್ ಡ್ಯಾಶ್ ಗೇನ್ಸ್ ದೇರ್ ಆರ್ ಗೇನ್ಸ್ ಡ್ಯಾಶ್ ಫ್ರಮ್ ಅವರ್ ಹಾರ್ಡ್ಸ್ ಐ ಆಮ್ ಆರ್ ಐ ಆಮ್ ಗ್ರೇಟ್ಫುಲ್ ಫಾರ್ ದ ಲಿಪ್ಸ್ ಡ್ಯಾಶ್ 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 ನೀಡ್ ಮೀ ಸೋ ಈ ಎರಡು ಪದ್ಯಗಳಲ್ಲಿ ಯಾವುದಾದ್ರು ಒಂದು ಪದ್ಯವನ್ನು ಬರೀಬೇಕು ಇದಕ್ಕೆ ನಾಲ್ಕು ಅಂಕಗಳಿರ್ತವೆ ದೇರ್ ಆರ್ ಗೇನ್ಸ್ ಫಾರ್ ಆಲ್ ಅವರ್ ಲಾಸಸ್ ದೇರ್ ಆರ್ ಗೇನ್ಸ್ ಫಾರ್ ಆಲ್ ಅವರ್ ಲಾಸಸ್ ದೇರ್ ಆರ್ ಬಾಂಬ್ಸ್ ಫಾರ್ ಆಲ್ ಅವರ್ ಪೇಯ್ನ್ ಬಟ್ ವೆನ್ ಯೂತ್ The dream departs, it takes something from our hearts. Or Matantpadhyaya, I am grateful for the lips that might speak words of comfort and peace to all who seek. I am grateful for a mind that I might know how to aid those who need me so. ತರ್ಟಿ ಫಿಫ್ತ್ ಕ್ವೆಶನ್ ಮೇನ್ ಕ್ವಶನ್ ನಂಬರ್ ಇಲೆವೆನಲ್ಲಿ ರೀಡ್ ದ ಫಾಲೋಯಿಂಗ್ ಪ್ಯಾಸೇಜ್ ಆ್ಯಂಡ್ ಆನ್ಸರ್ ದ ಫಾಲೋಯಿಂಗ್ ಕ್ವೇಶನ್ಸ್ ಇಲ್ಲಿ ಕೆಳಗೆ ಒಂದು ಪ್ಯಾಸೇಜನ್ನು ಕೊಡಲಾಗಿದೆ ಯುಕ್ ಎ ಪ್ರಶ್ನೆಗಳಿಗೆ ತಾವು ಉತ್ತರವನ್ನು ಮಾಡಬೇಕು ಇಲ್ಲಿ ಪ್ಯಾರಾಗ್ರಾಫನ್ನು ಓದ್ಕೊಳ್ಳಿ ಆನಂತರ ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಡಲಾಗಿದೆ ವಾಟ್ ಡಿಡ್ ದ ಬ್ಲೈಂಡ್ ಮ್ಯಾನ್ ವಿಶ್ ಮತ್ತೊಂದು ಹೌ ಡಿಡ್ ದ ಸೇಜ್ ಎನೇಬಲ್ ದ ಬ್ಲೈಂಡ್ ಟು ಸಿ ಮೂವತ್ತೈದನೇ ಪ್ರಶ್ನೆಗೆ ಎರಡು ಪ್ರಶ್ನೆಗಳಿದ್ದು ಅವುಗಳ ಉತ್ತರವನ್ನು ನೋಡೋಣ ಒಂದೇದಕ್ಕೆ ಹಿ ಹ್ಯಾಡ್ ಒನ್ ವಿಶ್ ಹಿ ಟೋಲ್ಡ್ ಕ್ಲೋಸ್ ಫ್ರೆಂಡ್ಸ್ ಹೀ ವಾಂಟೆಡ್ ಟು ಸಿ ದೋಲ್ ವರ್ಲ್ಡ್ ವಿತ್ ಹೀಸ್ ಓನ್ ಐಸ್ ಬಿ ಎರಡನೇ ಪ್ರಶ್ನೆ ದ ಸೇಜ್ ಟುಕ್ ದ್ಲೈಂಡ್ ಮ್ಯಾನ್ ಟು ಎಕ್ವೈಟ್ ಪ್ಲೇಸ್ ಅವೇ ಫ್ರಮ್ ದ ಕ್ರೌಡ್ ಆ್ಯಂಡ್ ಜೆಂಟ್ಲಿ ಟಚ್ಡ್ ಹೀಸ್ ಐಸ್ ದ ಸೇಜ್ ಆ್ಯಸ್ ಕಡ್ ಹಿಮ್ ಕ್ಯಾನ್ ಯು ಸಿ ನೌ ಬಟ್ ಹಿ ಕುಡ್ ನಾ ಕುಡ್ ಓನ್ಲಿ See a few moments, sage gently touched his eyes again. Now he could see everything flowers, birds, trees, people, and all. Main question number 12 Answer the following questions in six to eight sentences. 36 question game A How the girl Betty. ಕ್ಯಾತ್ಬರ್ಡ್ ಟ್ರೈನಡ್ ಆ್ಯಸ್ ಎ ಗರ್ಲ್ ಕಾಲಡ್ ಗೋಲ್ಡನ್ ಅಥವಾ ಮತ್ತೊಂದು ಪ್ರಶ್ನೆ ಹೌ ಡಿಡ್ ದ ಪೊಯೆಟ್ ಡಿಸ್ಕ್ರೈಬ್ ದ ಕಂಡೀಷನ್ಸ್ ಆಫ್ ಇಂಡಿಯಾ ಇನ್ ದ ಪೊಯಮ್ ದ ಸನ್ ಆಫ್ ಸಾಂಗ್ ಆಫ್ ಫ್ರೀಡಮ್ ಸಿ ರೈಟ್ ದ ಸಮ್ಮರಿ ಆಫ್ ದ ಪೊಯಮ್ ಉಪಗುಪ್ತ ಇವುಗಳ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋದಾದರೆ ಉಪಗುಪ್ತ ಪ್ರಶ್ನೆಗೆ ಉತ್ತರವನ್ನು ಕೊಡಲಾಗಿದೆ ಇದರ ಉತ್ತರವನ್ನು ತಾವು ನೋಡಿ ನೋಟ್ ಮಾಡ್ಕೊಳ್ಳಿ ನಿಧಾನವಾಗಿ ಪಾಸ್ ಮಾಡಿ ನಂತರ ಇಲ್ಲಿ ಎರಡನೇ ಪ್ರಶ್ನೆ ಕೂಡ ಕೊಡಲಾಗಿದೆ ಅದರ ಉತ್ತರವನ್ನು ಕೂಡ ಕೊಡಲಾಗಿದೆ ಅದನ್ನು ಕೂಡ ನೋಡ್ಕೊಳ್ಳಿ ಹಾಗೆ ನೋಟ್ ಹೋಗಿ ನಂತರ ಇಲ್ಲಿ ಮತ್ತೊಂದು ಪ್ರಶ್ನೆಗೆ ಉತ್ತರವನ್ನು ಕೊಡಲಾಗಿದೆ ಅದರ ಪ್ರಶ್ನೆಗೆ ಉತ್ತರವನ್ನು ಕೂಡ ಇಲ್ಲಿ ತಾವು ನೋಡಿ ನೋಟ್ ಮಾಡ್ಕೊಳ್ಳಿ ಮೇನ್ ಕ್ವಶನ್ ನಂಬರ್ ತರ್ಟೀನ್ ರೈಟ್ ಆ್ಯಂಡ್ ಎಸ್ ಎ ಆನ್ ಎನಿ ಒನ್ ಆಫ್ ದ ಫಾಲೋಯಿಂಗ್ ಇವುಗಳಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ ಒಂದಕ್ಕೆ ಮಾತ್ರ ನಾವು ಎಸ್ ಎ ಪ್ರಬಂಧವನ್ನು ಬರೀಬೇಕು ಏರ್ ಪೊಲ್ಯೂಷನ್ ಮೊಬೈಲ್ ಸ್ವಚ್ಛ ಭಾರತ್ ಇದಕ್ಕೆ ನಾಲ್ಕು ಅಂಕಗಳಿರ್ತವೆ ಇಲ್ಲಿ ಎಸ್ ಎನ ಕೊಡಲಾಗಿದೆ ಇದರ ಉತ್ತರವನ್ನು ತಾವು ನೋಡಿ ನೋಟ್ ಹೋಗಿ ನಂತರ ಇಲ್ಲಿ ಮೇನ್ ಕ್ವಶನ್ ನಂಬರ್ ಫೋರ್ಟೀನ್ ರೈಟ್ ಎ ಲೆಟರ್ ಯೂಸಿಂಗ್ ಇನ್ಫಾರ್ಮೇಷನ್ ಗಿವನ್ ಬಿಲೋ ಇಲ್ಲಿ ಒಂದು ಲೆಟರ್ ರೈಟಿಂಗನ್ನು ಕೊಡಲಾಗಿದೆ ಇದಕ್ಕೆ ತಾವು ಕ್ಲೂಸ್ಗಳನ್ನು ಬಳಸ್ಕೊಂಡು ಬರೀಬೇಕಾಗಿರುತ್ತೆ ತರ್ಟಿ ಏಯ್ಟ್ ಇಮ್ಯಾಜಿನ್ ದಟ್ ಯು ಆರ್ ಅಕ್ಷತಾ ಆರ್ ಅಮೀಶ್ ಆಫ್ ಹೈ ಹೈಸ್ಕೂಲ್ ಹಾಸನ್ ರೈಟ್ ಎ ಲೆಟರ್ ಟು ಯುವರ್ ಫಾದರ್ ಅಬೌಟ್ ಯುವರ್ ಪ್ರಿಪ್ರೇಷನ್ ಫಾರ್ ದ ಎಕ್ಸಾಮ್ ಇಲ್ಲಿ ನೀವು ನಿಮ್ಮ ಇಮ್ಯಾಜಿನ್ ದಟ್ ಯು ಆರ್ ಅಕ್ಷತಾ ಅಥವಾ ಅಮೀಶ್ ಅಂತೇಳಿ ತಿಳ್ಕೊಂಡು ನೀವು ನಿಮ್ಮ ಶಾಲೆಯ ಗೌರ್ಮೆಂಟ್ ಹೈಸ್ಕೂಲ್ ಹಾಸನ್ ಅಂತ ತಿಳ್ಕೊಂಡು ಒಂದು ಲೆಟರನ್ನು ಏನು ಮಾಡಬೇಕು ಅಂತಂದರೆ ಟು ಯುವರ್ ಫಾದರ್ ನಿಮ್ಮ ತಂದೆಗೆ ಬರೀಬೇಕು ಯಾವುದ್ರ ಬಗ್ಗೆ ಅಂದರೆ ಪ್ರಿಪ್ರೇಷನ್ ಫಾರ್ ದ ಎಕ್ಸಾಮ್ ಬಗ್ಗೆ ಅನಂತರ ಎರಡನೇ ಲೆಟರ್ ನೋಡೋದಾದರೆ ರೈಟ್ ಎ ಲೆಟರ್ ಟು ಯುವರ್ ಹೆಡ್ ಮಾಸ್ಟರ್ ರಿಕ್ವೆಸ್ಟಿಂಗ್ ತ್ರೀ ಡೇಸ್ ಲೀವ್ ಮೂರು ದಿನಗಳ ರಜೆಯನ್ನು ಕೋರಿ ಮತ್ತೊಂದು ಪತ್ರದಲ್ಲಿ ತಾವು ರಜಾ ಅರ್ಜಿಯನ್ನು ಬರೀಬೇಕಾಗಿರುತ್ತೆ ಇಲ್ಲಿಗೆ ತಂದೆಗೆ ಬರೀತಕ್ಕಂಥ ಒಂದು ಪತ್ರವನ್ನು ಕೂಡ ಕೊಡಲಾಗಿದೆ ತಾವು ಇದನ್ನು ನೋಡಿಕೊಳ್ಳಿ ನಂತರ ಇದನ್ನು ಹಾಗೆಯೇ ತಮ್ಮ ನೋಟ್ಬುಕ್ಕಲ್ಲಿ ನೋಟ್ ಮಾಡಿಕೊಳ್ಳಿ ನಂತರ ಇಲ್ಲಿ ಎರಡನೇದು ರಿಕ್ವೆಸ್ಟಿಂಗ್ ಫಾರ್ ತ್ರೀ ಡೇಸ್ ಲೀವನ್ನು ಇಲ್ಲಿ ಕೊಡಲಾಗಿದೆ ಲೆಟರನ್ನು ಲೀವ್ ಲೆಟರ್ ಇದನ್ನು ಕೂಡ ನೋಟ್ ಮಾಡಿಕೊಳ್ಳಿ